ए र ट्याक थियो ए राहुल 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 इन्टायरबाट फोन ना राइट ह्यान्ड किड्कों अनि चला गए बिड आ बिड आ ए डेडिक्शन कट मा ओके अनि मोबाइल अलि डाउन राख्छु थैंक यू ऑल थैंक यू ऑल

ಚಂದ್ರೆ ಹಾ ಬೇಕು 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 ಸರ್ ಒಂದ್ಸಲಿ ಹಂಗೆ ನಿಂತ್ ಕೊಡಿ ಸರ್ ಒಂದ್ಸರಿ ಹಂಗೆ ನಿಂತ್ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಸಮಯ ಮಾಡ್ಕೊಂಡು ಬಂದಿದಿರಲ್ಲ ಎಲ್ರಿಗೂ ಥ್ಯಾಂಕ್ಸ್ ನನಗೆ ವಿಶ್ ಮಾಡಿದಿರಲಿ ನಿಮ್ಗೆ ನಾನು ವಿಶ್ ಮಾಡ್ತೀನಿ ಜೀವನದ ಎಲ್ಲಾ ಒಳ್ಳೆಯ ವಿಷಯಗಳು ಎಲ್ಲ ಸುಂದರವಾದ ವಿಷಯಗಳು ಎಲ್ಲಾ ಹಿತವಾದ ವಿಷಯ ನೀವೆಲ್ರಿಗೂ ಸಿಕ್ಲಪ್ಪ ಗಾಡ್ ಬ್ಲೆಸ್ ಯೋ ಗುಲಾಕ್ ಎಸ್ ಏಜ್ ಆ ಕೇಕ್ ಇತ್ತಲ್ಲ ಅದು ಒಂದು ಅಡಿಗೆ ಹತ್ತು ವರ್ಷ ಅದು ಎಷ್ಟು ನೋಡ್ಕೊಳ್ಳಿ ಮೂರು ಅಡಿ ಇತ್ತ ಅಷ್ಟೇ ಭಾಳ ಚೆನ್ನಾಗಿದೆ ಈ ವರ್ಷ ಆ್ಯಕ್ಚುಲಿ ಒಂದು ರಿಲೀಸ್ ನಾನು ಬರೋ ಫಿಲ್ಮ್ಸ್ ಎಲ್ಲ ಒಪ್ಕೊಳ್ಳೋದಿಲ್ಲ ಫಸ್ಟ್ ಆಫ್ ಆಲ್ ನನಗೆ ಭಾಳ ಇಷ್ಟ ಆಗಿ ಕತೆ ಇಷ್ಟ ಆದರೆ ಮಾತ್ರ ಒಪ್ಕೊಳ್ಳೋದು ಈಗ ಸಿಕ್ಕಿರೋಂಥ ನಾಲ್ಕು ಫಿಲಮು ಒಂದಕ್ಕಿಂತ ಒಂದು ಚೆನ್ನಾಗಿದೆ ನನ್ನ ಪ್ರಕಾರ ಎಲ್ಲ ಒಂದಕ್ಕಿಂತ ಒಂದು ವಿಭಿನ್ನವಾದ ಮೆಟೀರಿಯಲ್ ಬೇರೆ ಫಸ್ಟ್ ರಿಲೀಸ್ ಆಗ್ತಿರೋದು ಬೈರಾದೇವಿ ಬೈರಾದೇವಿ ಬಂದು ಅದನ್ನ ಈಗ ಆಪ್ತಮಿತ್ರ ಅಂತ ಒಂದು ಫಿಲ್ಮ್ ಮಾಡಿದ್ರು ಇಪ್ಪತ್ತು ವರ್ಷ ಆಯಿತು ಆಪ್ತಮಿತ್ರ ಬಂದು ಆಪ್ತಮಿತ್ರ ಆದಮೇಲೆ ಒಂದು ಹಾರರ್ ಫಿಲಮು ಗೋಸ್ಟ್ ಫಿಲ್ಮ್ ದೆವ್ವ ಭೂತ ಪ್ರೇತ ಆ ಥರ ನಾನು ಮಾಡಿರೋ ಫಿಲಮು ಅಂದರೆ ಬೈರಾದೇವಿ ಪ್ಯೂರ್ ಹಾರರ್ ಇದು ಆ್ಯಂಡ್ ಇದು ನಮಗೆ ಭಾಳ ಎಲ್ರಿಗೂ ಒಂದು ಅದನ್ನು ನಂಬ್ತಿವೋ ಇಲ್ಲವೋ ಅದೆಲ್ಲ ಬೇರೆ ವಿಷಯ ಒಂದು ಕುತೂಹಲ ಅಂತೂ ಎಲ್ರಿಗೂ ಇದೆ ಓ ಈ ಥರ ಏನೋ ಒಂದು ಇದೆಯಾ ಅಂದರೆ ಇಲ್ಲಿ ಹುಟ್ಟು ಸಾವು ಇಲ್ಲಿ ಮುಗಿದೋಗುತ್ತಾ ಅದಾದ ಮೇಲೆ ಇನ್ನೂ ಇದೆಯಾ ಅದು ವಾಪಸ್ ಬರುತ್ತಾ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಇದೆ ಆ ಥರ ಒಂದು ಸಮಸ್ಯೆ ಇರುವಂಥ ಚಿತ್ರ ಬೈರಾದೇವಿ ಸೊ ನನಗೆ ಯಾಕದು ಇಷ್ಟ ಅಂದರೆ ಫಸ್ಟ್ ಆಫ್ ಆಲ್ ಇದು ಫ್ಯಾಮಿಲಿ ಬೇಸ್ಡ್ ಸಬ್ಜೆಕ್ಟ್ ಅದು ಏನು ಆಸೆ ಪಡ್ತೀವಿ ನಮ್ಮ ಫ್ಯಾಮಿಲಿಲಿ ಒಂದು ಹೆಣ್ಮಗು ಇದೆ ನನ್ನ ಮಗಳನ್ನ ನಾನು ಬೆಳೆಸ್ತಾ ಇರ್ತೀನಿ ಅಂದರೆ ಆ ಮಗಳನ್ನ ನಾನು ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೋ ನನ್ನ ಮನೆಯಲ್ಲಿ ಅದೇ ಥರ ಇನ್ನೊಂದು ಮನೆಗೆ ಅದು ಅಂತ ಒಂದು ಆಸೆ ಇರುತ್ತೆ ಆ ಮನೆಯಲ್ಲಿರೋ ಗಂಡಸರಿಗೆಲ್ಲ ಆಸೆ ಇರುತ್ತೆ ಆ ಥರ ಅಂದರೆ ನಮ್ಮ ಮನೆಯಲ್ಲಿರುವಂಥ ಹೆಣ್ಮಕ್ಳು ಎಲ್ಲ ಹೋದರೂ ಚೆನ್ನಾಗಿರ್ಬೇಕು ಎಲ್ಲ ಕಡೆ ಚೆನ್ನಾಗಿರ್ಬೇಕು ಅಂತ ಆಸೆ ಪಡುವಂಥ ಒಬ್ಬ ವ್ಯಕ್ತಿ ಆ ಥರ ಒಂದು ಪಾತ್ರ ಅದು ಅದು ಡಿ ಸಿ ಪಿ ಅವರು ಭಾಳ ಸ್ಟ್ರಿಕ್ಟಾಗಿರ್ತಾರೆ ನನ್ನ ಕ್ಯಾರೆಕ್ಟರು ಆ್ಯಂಡ್ ಶ್ರೀಜಯ್ ಬಂದು ಶ್ರೀಜಯ್ ಡೈರೆಕ್ಟರು ಈ ಫಿಲ್ಮ್ಗೆ ವಿಷ್ಯುವಲಿ ತುಂಬ ಒಳ್ಳೆ ಟೇಸ್ಟ್ ಇದೆ ಶ್ರೀಜೆಗೆ ಅವ್ನು ಏನು ತೆಗೆದ್ರು ದೊಡ್ಡದಾಗಿ ಮಾಡಬೇಕು ಅಂತ ಅವ್ರಿಗೆ ಏನು ಫ್ರೇಮ್ ಇಟ್ಟರು ದೊಡ್ಡದಾಗ ಮಾಡಬೇಕು ಅಂತ ಅದನ್ನು ಅದ್ಭುತವಾಗಿ ಮಾಡಿದ್ರು ಆ್ಯಂಡ್ ಅಕ್ಟೋಬರ್ ರಿಲೀಸ್ ಆಗ್ತೀ ಅಂತ ರವಿ ಹೇಳ್ತಿದ್ದಾರೆ ಭಾಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ ಆ ಫಿಲಮ್ನ ದೊಡ್ಡದಾಗಿ ಮಾಡಿದ್ದಾರೆ ದೊಡ್ಡದಾಗಿ ಮಾಡಿದ್ದಾರೆ ಆ್ಯಂಡ್ ಇಷ್ಟವಾದ ಜಾನರು ಭಾಳ ಒಂದು ಡಿಫ್ರೆಂಟಾದ ರಮೇಶ ನೀವು ನೋಡ್ತೀರಿ ಖಂಡಿತವಾದು ಅದು ಬೈರಾದವಿ ಆಗುತ್ತೆ ನಂತರ ಈಗ ನಾವು ಅನೌನ್ಸ್ ಮಾಡಿದ ದೈಜಿ ದೈಜಿ ನಾನು ಆಲ್ರೆಡಿ ಶಿವಾಜಿ ಒನ್ ಶಿವಾಜಿ ಟು ಮಾಡಿರುವಂಥ ಅದೇ ಡಾಟರ್ ಜೊತೆ ಮೂರನೇ ಫಿಲಮು ಅದಾದಮೇಲೆ ಮೊನ್ನೆ ಮೊನ್ನೆ ರಿಲೀಸ್ ಮಾಡ ನಾವು ಅನೌನ್ಸ್ ಮಾಡಿರೋಂಥ ಯುವರ್ ಸೀನ್ಸಲ್ಲಿ ರಾಮ್ ಗಣೇಶ್ ನಾನು ವಿಖ್ಯಾತಗೆ ಮಾಡ್ತಾ ಇದೀವಿ ಆಮೇಲೆ ಪ್ರೇಮ್ ಅವರು ಕೆ ವಿ ಅನ್ನು ಕಾಂಬಿನೇಷನಲ್ಲಿ ಕೆ ಡಿ ಅಂತ ಧ್ರುವ ಸರ್ಜಾ ಜೊತೆ ರವಿಚಂದ್ರನು ಸಂಜಯ್ ದತ್ತು ಶಿಲ್ಪಾ ಶೆಟ್ಟಿ ಅದೊಂದು ಫಿಲಮು ಈ ಥರ ನಾಲ್ಕು ಫಿಲಮು ಬಟ್ ಫಸ್ಟು ರಿಲೀಸ್ ಆಗ್ತಾ ಇರೋದು ಇವಾಗ ಬೈರಾದೇವಿ ಆ್ಯಂಡ್ ಬೈರಾದೇವಿಯ ಆ ಒಂದು ಹಾಡನ್ನು ಇವತ್ತು ನನ್ನ ಬರ್ತ್ಡೇ ಪ್ರಯುಕ್ತವಾಗಿ ಇವ್ರು ರಿಲೀಸ್ ಮಾಡ್ತೀಯಾರಂತ ಕೇಳ್ಬಿಟ್ಟೆ ಥ್ಯಾಂಕ್ ಯು ಸರ್ ಎಷ್ಟು ಗಂಟೆಗೆ ಅದು ಐದುವರೆಸ್ ಓಕೆ ಇವತ್ತು ಸಂಜೆ ಐದುವರೆಗೆ ಜೇನ್ ಕಾರ್ ಮ್ಯೂಸಿಕಲ್ಲಿ ನಮ್ಮ ಬೈರಾದೇವಿ ಚಿತ್ರದ ಒಂದು ಹಾಡು ರಿಲೀಸ್ ಆಗುತ್ತಂತೆ ಸೊ ನೋಡಿ ಐ ಆಮ್ ಶೂರ್ ಯಾವುದು ಇದರ ಅದ ಕಾಳಿ ಸಾಂಗ್ ಇಟ್ಸ್ ಟರ್ರಫಿಕ್ ಹಾಡು ಸೌಂಡಿಂಗ್ ಆಗಲಿ ಅದನ್ನು ಅವರು ಶೂಟ್ ಮಾಡಿರೋ ರೀತಿಯಾಗಲಿ ಎಲ್ವ ಭಾಳ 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 ಚೆನ್ನಾಗಿದೆ ಎಸ್ ಇಡೀ ಚಿತ್ರ ಹಾಡು ನೋಡೋದು ನಿಮ್ಗೆ ಗೊತ್ತಾಗುತ್ತೆ ಬರೀ ಸ್ಮಶಾನ ಇಂಥ ಕಡೆ ಶೂಟಿಂಗ್ ನಡೆದಿರೋದು ಭೈರಾದೇವಿ ಯಾಕಂದರೆ ಫಿಲ್ಮ್ ಇರೋದೇ ದೆವ್ವ ಭೂತ ಈ ಥರ ಅಮಾನುಷ್ಯ ಶಕ್ತಿಗಳ ಬಗ್ಗೆ ಆ ಭಯ ಅನ್ನೋದು ಇದೆಯಲ್ಲ ಅದು ಎಲ್ಲರಲ್ಲೂ ಇರುವಂಥ ಒಂದು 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 ಇದು ಅದು ಅಂದರೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಬೇರೆಯವ್ರ ಭಯ ಇರುತ್ತೆ ಕೆಲವರು ಮೈಕ್ ಮುಂದೆ ಮಾತಾಡೋದಕ್ಕೆ ಭಯ ಆಗುತ್ತೆ ಕೆಲವರು ಹೆಣ್ಮಕ್ಳು ಹತ್ರ ಹೋಗಿ ಐ ಲವ್ ಯು ಹೇಳೋದು ಭಯ ಆಗುತ್ತೆ ಈ ಥರ ಬೇರೆ ಬೇರೆ ಭಯಗಳು ಬಟ್ ಎಲ್ರಿಗೂ ಇರೋ ಭಯ ಒಂದೇನು ಅಂದರೆ ಈ ಥರ ಈ ಸೂಪರ್ ನ್ಯಾಚುರಲ್ಲು ದೆವ್ವ ಭೂತ ಅನ್ನೋದು ಎಲ್ರಿಗೂ ಇರೋ ಭಯ ಆ ಭಯನ ಬೇಸ್ ಮಾಡಿ ಸೊ ಭಯದ ಆ ಫಿಲಮ್ ಬಂದಾಗೆ ಆ ಸೌಂಡಿಂಗ್ ಡೆಫ್ಯಾಂಡ ಚೆನ್ನಾಗಿರುತ್ತೆ ಸೌಂಡ್ ಎಫೆಕ್ಟ್ಸ್ ಭಾಳ ಮ್ಯಾಟ್ರಾಗುತ್ತೆ ತುಂಬ ಕೇರ್ ತೊಗೊಂಡು ಆ ಸೌಂಡ್ ಎಫೆಕ್ಟ್ಸ್ ಮಾಡಿದ್ದಾರೆ ಆ್ಯಂಡ್ ಇಡೀ ಚಿತ್ರವನ್ನು ನಾವು ಮೂರು ಲ್ಯಾಂಗ್ವೇಜಲ್ಲಿ ಮಾಡಿದ್ವಿ ಕನ್ನಡ ತಮಿಳು ತೆಲುಗು ಅಂದರೆ ತ್ರೀ ಲ್ಯಾಂಗ್ವೇಜ್ ಡಬ್ಬಿಂಗ್ ಅಲ್ಲ ಒಂದು ಶಾಟು ನಾನು ಕನ್ನಡದಲ್ಲಿ ಮಾಡ್ತಾ ಇದ್ದೆ ಅದೇ ಶಾಟನ್ನು ಇಮಿಡಿಯೇಟಾಗಿ ತಮಿಳು ಡೈಲಾಗ್ ಹೇಳ್ತಿದ್ದೆ ತೆಲುಗು ಡೈಲಾಗ್ ಹೇಳ್ತಿದ್ದೆ ಅದೇ ಶಾಟನ್ನು ಎಲ್ಲ ಆ್ಯಕ್ಟರ್ಸು ಅದ್ರ ನನ್ನ ಜೊತೆ ಅನುಪ್ರಭಾಕರ್ ಅವರಿದ್ದಾರೆ ಆ ಪುಟ್ಟಿ ಆ ಬೇಬಿ ಗ್ರೀಷ್ಮ ಗ್ರೀಷ್ಮ ಅಂತ ಒಂದು ಹುಡುಗಿ ರಂಗಾಯಣ ರಘು ಅವರು ಶಿವರಾಮಣ್ಣ ಜೊತೆಗೆ ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರು ಅವರು ನಮ್ಮ ನಿರ್ಮಾಪಕರು ಮತ್ತು ನಾಯಕಿಯಾಗಿ ಮಾಡಿದ್ದಾರೆ ರಾಧಿಕಾ ಅವರು ಅಫ್ಕೋರ್ಸ್ ಅವರ ನೃತ್ಯ ಆಗಲಿ ಅವರ ನಟನೆ ಆಗಲಿ ಅವರ ಸ್ವಭಾವ ಆಗಲಿ ಅದೆಲ್ಲರ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ ಬಹಳ ಅಭ್ಯೂರ್ ಒಂದು ರೋಲ್ ಇದೆ ರಾಧಿಕಾ ಅವರಿಗೆ ಈ ಫಿಲ್ಮಲ್ಲಿ ಬಹಳ ಅಪರೂಪ ಆ ಥರ ರೋ ಅಷ್ಟು ಪವರ್ಫುಲ್ ರೋಲ್ ಹೀರೋಯಿನ್ಗೆ ಸಿಗೋದೆ ಬಹಳ ಅಪರೂಪ ಅಂತ ರೋಲ್ ರಾಧಿಕಾ ಅವ್ರು ಸಿಕ್ಕಿದೆ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಹಾಗಾಗಿ ಬೈರಾದೇವಿಯವರು ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಆಗುತ್ತೆ ಅದೇ ನನಗೂ ಅರ್ಥ ಆಗಲ್ಲ ರೀ ಕೆಲವದೆಲ್ಲ ಅದು ಏನಕ್ಕೆ ಈ ಥರ ಆಗುತ್ತೆ ಅಂತ ಅದೇನೋ ಒಂದು ಬಾಟಲ್ ನೆಕ್ ಥರ ಆಗಿರುತ್ತೆ ಟ್ರಾಫಿಕ್ ಜಾಮ್ ಥರ ಆಗಿರುತ್ತೆ ಅದೇನೋ ರಿಲೀಸ್ ಆಗಿ ಎಲ್ಲವೂ ಒಟ್ಟಿಗೆ ಫ್ಲಡ್ ಆಗುತ್ತೆ ಲೈಸಲ್ಲಿ ಆ ಥರ ಆಗ್ತಿದೆ ಲೈಕ್ ನಾವು ಎಕ್ಸ್ಪೆಕ್ಟೇ ಮಾಡಲಿಲ್ಲ ಎಲ್ಲವೂ ದಿಢೀರಂಥ ಈ ಥರ ಓಪನ್ ಆಗಿದ್ದು ಒಂದೇ ಕ್ಷಣಕ್ಕೆ ಬಟ್ ಗುಡ್ ಏನೋ ಒಂದು ಕಾರಣ ಇರುತ್ತೆ ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ ಆ ಥರ ಆಗಿದೆ ಭಾಳ ಖುಷಿ ಅಂತ ಇದೆ ನನಗೆ ಇದೆಲ್ಲ ಒಟ್ಟಿಗೆ ಬರ್ತಾ ಇರೋದು ನಾಲ್ಕು ಹೌದು ಡೈರೆಕ್ಷನ್ ಸ್ಕ್ರಿಪ್ಟ್ ರೆಡಿ ಮಾಡಿದ್ದೀನಿ ಆದಷ್ಟು ಬೇಗ ಶುರು ಮಾಡಬೇಕು ಆಲ್ಮೋಸ್ಟ್ ನಾನು ಸ್ಕ್ರೀನ್ ಸ್ಕ್ರೀನ್ಪ್ಲೇ ಮುಗಿಸ್ಬಿಟ್ಟಿದ್ದೀನಿ ಡೈಲಾಗ್ ಒಂದು ಬರೀಬೇಕು ಬಟ್ ಈಗ ಮೂರು ಫಿಲ್ಮ್ ಆ್ಯಕ್ಟಿಂಗ್ ಒಪ್ಕೊಂಡಿರೋದ್ರಿಂದ ಸ್ವಲ್ಪ ತಡವಾಗ್ಬೋದು ಬಟ್ ನೋಡೋಣ ಇನ್ನು ಪ್ರೊಡ್ಯೂಸರ್ ನಾವು ಹುಡುಕಿಲ್ಲ ಪ್ರೊಡ್ಯೂಸರ್ ಕರೆಕ್ಟ್ ಪ್ರೊಡ್ಯೂಸರ್ ಬೇಕು ಒಳ್ಳೆ ಅಭಿರುಚಿ ಇರೋ ಪ್ರೊಡ್ಯೂಸರ್ ಬೇಕು ಅದಾದಮೇಲೆ ಅನೌನ್ಸ್ ಮಾಡ್ತೇನೆ ನೆನ್ನೆ ಕೂಡ ಒಬ್ಬ ಪ್ರೊಡ್ಯೂಸರ್ ಹೇಳಿದ್ರು ರಿವ್ ಶೋಡ ಒಂದು ಫಿಲಮ್ ಮಾಡಬೇಕು ಅಂತ ನಾನು ಥರ ಎರಡು ಕತೆಗಳಿದೆ ನಾನು ಶಿವಣ್ಣನಿಗೆ ಹೇಳಿದ್ದೀನಿ ಒಂದ್ಸಲ ನಾವು ತುಂಬ ದಿನದಿಂದಲೇ ನಾವು ಪ್ಲಾನ್ ಮಾಡಿದ್ವಿ ಅದ್ಯಾ ಸಾರಿ ನಾನು ಶಿವಣ್ಣ ಮೀಟ್ ಮಾಡಿದಾಗ ಇದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ ಯಾಕಂದರೆ ಆ ಜೋಡಿನ ಜನ ಬಹಳ ಇಷ್ಟಪಟ್ಟಿದ್ದರು ಆ ಟೈಮಲ್ಲಿ ಇತ್ತೀಚಿನ ನಾವು ಜಾಯಿನ್ ಆಗಿಲ್ಲ ಬಟ್ ಅದಕ್ಕೆ ನನ್ನ ಒಂದು ಎರಡು ಕಥೆ ಇದೆ ನೆನ್ನೆ ಕೂಡ ಯಾರೋ ಪ್ರೊಡ್ಯೂಸರ್ ಫೋನ್ ಮಾಡ್ದಾಗ ಹೇಳಿದ್ರು ಇಲ್ ಸಿ ಈ ವರ್ಷ ಆಗುತ್ತಾನೋ ಅಯ್ಯೋ ಎಲ್ಲರ ಜೊತೆ ನಾನು ಮಾಡೋಕ್ಕೆ ಇಷ್ಟ ರೀ ಎಲ್ಲರ ಜೊತೆ ಒಳ್ಳೆ ಒಳ್ಳೆ ಅಂದರೆ ಎಲ್ಲ ಹೀರೋ ಜೊತೆ ಮಾಡಬೇಕು ಬಟ್ ಇಬ್ರೂ ಕರೆಕ್ಟ್ ರೋಲ್ಸ್ ಇರಬೇಕು ಒಬ್ರದ್ದು ಜಾಸ್ತಿ ಕಮ್ಮಿಯಲ್ಲಿ ಆಗಬಾರ್ದು ಅನ್ನೋದು ನನ್ನ ನಿಲುವು ಆ ಥರ ಒಂದು ಕ್ಯಾರೆಕ್ಟರ್ ಸಿಕ್ಕಿ ಸ್ಟೋರಿ ಸಿಕ್ಕಿದ್ರೆ ಯಾರ ಜೊತೆ ಬೇಕಾದ್ರೆ ಮಾಡ್ತೀನಿ ಅಂಡ್ ಶಿವನ ಜೊತೆ ಮಾಡೋದು ಖುಷಿ ನಮಗೆ ಆಗಲೇ ಐದು ಆರು ಫಿಲ್ಮ್ ಜೊತೆಗೆ ಮಾಡಿದ್ವಿ ನಾವು ದೈಜಿ ಬಂದು ತುಂಬ ಅದು ಕೂಡ ಹಾರರ್ ಜನರ್ ಬಟ್ ಅದು ಟೋಟಲಿ ಅದು ಪ್ಲೇಸ್ ಆಗಿರೋದೆ ಇನ್ನೊಂದು ದೇಶದಲ್ಲಿ ನಡೆಯುವಂಥ ಕತೆ ಸೊ ಬೇರೆ ದೇಶದಲ್ಲಿರುವಂಥ ಭಾರತೀಯರಿದಾರಲ್ಲ ಅವರಿಗೆ ಈ ನಮ್ಗಿರುವಂಥ ಈ ಸೆಂಟಿಮೆಂಟ್ಗಳು ನಮಗಿರುವಂಥ ನಂಬಿಕೆಗಳು ಅಲ್ಲೂ ಸೇರ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂತ ಆ ಥರ ಕತೆ ಅದು ಹಾಗಾಗಿ ಇಷ್ಟ ನನಗೆ ಆದ್ರೆ ಕ್ಲೈಮ್ಯಾಕ್ಸ್ ನನಗೆ ಭಾಳ ಇಷ್ಟ ಸೊ ಅದು ಈಗ ಅದೇ ಸಿನ್ಸ್ ಅದು ಹೊರದೇಶದಲ್ಲೇ ನಡೆಯುವಂಥ ಕಥೆ ಆಗಿರೋದ್ರಿಂದ ಆದ್ರೆ ವೀಸಾಗೋಸ್ಕರ ಕಾಯ್ತಾ ಇದ್ದೀವಿ ವೀಸಾ ಬಂದರೆ ಹೊರ್ಟ್ಬಿಡ್ತೀವಿ ಮತ್ತೆ ರಮೇಶ್ ಸರ್ ಫ್ಯಾಮಿಲಿ ಡ್ರಾಮಾಡ್ತೀನಿ ಯಾಯ್ ಅಪ್ಸಲ್ ಒಳಿ ಸರ್ ಎಲ್ಲವನ್ನೂ ಮಾಡಬೇಕು ಸರ್ ನಮ್ಮ ನಮ್ಮ ಪರ್ಸನಾಲ್ಟಿಗೆ ಮ್ಯಾಚ್ ಆಗೋದು ಅಂತ ಕೆಲವು ವಿಷಯಗಳಿರುತ್ತೆ ಅದರಲ್ಲಿ ಎಲ್ಲವನ್ನೂ ಟ್ರೈ ಮಾಡಬೇಕು ಅನ್ನೋದು ನನ್ನ ಆಸೆ ಅದೊಂದು ರೊಮ್ಯಾನ್ಸ್ ಆಗಿದ್ದರೆ ರೊಮ್ಯಾನ್ಸ್ ಮಾಡೋದು ಫ್ಯಾಮ್ಲಿ ಆಗಿದ್ದರೆ ಫ್ಯಾಮ್ಲಿ ರಾಮಾಶ್ರಾಮ ಬಮ್ಮ ಥರ ಕಾಮಿಡಿ ಬೇಕಾ ಓಕೆ ಅದನ್ನು ಮಾಡೋಣ ತುತ್ತಮುತ್ತ ಥರ ಫ್ಯಾಮ್ಲಿ ಬೇಕಾ ಅದನ್ನು ಮಾಡೋಣ ಆಪ್ತ ಮಿತ್ರ ಅಥವಾ ಭೈರಾದೇವಿ ಥರ ಹಾರರ್ ಬೇಕಾ ಅದನ್ನು ಮಾಡೋಣ ಹಾಗೆ ನಮ್ಮ ಇತಿಮಿತಿಗಳು ಏನೇನು ಟ್ರೈ ಮಾಡೋಕ್ಕಾಗ್ತೋ ಎಲ್ಲವನ್ನೂ ಮಾಡ್ತೀನಿ ಬಟ್ ಕರೆಕ್ಟ್ ಸಬ್ಜೆಕ್ಟ್ ಸಿಗಬೇಕು ಸರ್ ಸುಮ್ಮನೆ ಡಿಫ್ರೆಂಟಾಗಿ ಮಾಡಬೇಕು ಒಂದೇ ಕಾರಣಕ್ಕಾಗಿ ಮಾಡೋದ್ರಲ್ಲಿ ಅರ್ಥ ಅಲ್ಲ ಕರೆಕ್ಟ್ ಸಬ್ಜೆಕ್ಟ್ ಸಿಗಬೇಕು ನಾನು ಬೆಳಗಿಂದ ಏನೇನು ಮೆಸೇಜ್ ಬಂದ್ ನೋಡೋಕೆ ಆಗಿಲ್ಲ ನೆನ್ನೆ ತಾನೇ ಸಾರ ಜೊತೆ ಮಾತಾಡಿದೆ ನಾನು ಅಫ್ಕೋರ್ಸ್ ನಾನು ಬರ್ತರೆ ಬೇಕಾದ್ರೆ ನಾನು ಮಾತಾಡಲಿಲ್ಲ ಸೊ ನಂದು ಅವ್ರದ್ದು ತುಂಬ ಇಂಟ್ರೆಸ್ಟಿಂಗ್ ಅದು ಅಂದರೆ ಅವರಿಗೆ ನಲವತ್ತು ವರ್ಷ ನಾನು ಸತಿಲೀಲಾವತಿ ಮಾಡಿದಾಗ ನನಗೆ ನಲವತ್ತು ವರ್ಷ ರಾಮಾಶ್ಯಾಮ ಬಾಬಾ ಮಾಡಿದಾಗ ಉತ್ತಮವಿಲ್ಲ ಮಾಡಿದಾಗ ನನಗೆ ಐವತ್ತು ವರ್ಷ ಈಗ ಅವರು ಎಪ್ಪತ್ತು ವರ್ಷದಲ್ಲಿದ್ದಾರೆ ಸೊ ಇಂಟ್ರೆಸ್ಟಿಂಗ್ ಅದು ಕಾಂಬಿನೇಷನ್ಸ್ ಎವ್ರಿ ಟೆನ್ ಇಯರ್ಸ್ ಒಂದು ಸಖತ್ ವಿಚಾರ ಮಾಡಿದ್ದೀವಿ ಜೊತೆಗೆ ಅದೇ ಆಗಿ ರಿವೀಲ್ ಮಾಡ್ತೀವಿ ಸರ್ ಈಗ ಆ ಪ್ರಾಬ್ಲಮೇ ಇಲ್ಲ ಸರ್ ಈಗ ಬೇರೆ ಭಾಷೆಲ್ಲ ಮಾಡಲೇಬೇಕಾಗಿಲ್ಲ ನೀವು ಯಾವುದೋ ಒಂದು ಭಾಷೆಯಲ್ಲಿ ಮಾಡಿದ್ರೆ ಇಡೀ ಭಾರತ ಮಾತ್ರ ಅಲ್ಲ ಇಡೀ ಪ್ರಪಂಚಕ್ಕೆ ತಲುಪಿಬಿಡ್ತೀವಿ ಅವರೇ ಡಬ್ ಮಾಡಿ ಆ ಓ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ಹಾಕ್ಬಿಡ್ತಾರೆ ಈಗ ಕಾನ್ಸೆಪ್ಟೇ ಇಲ್ಲ ಸರ್ ನಾನು ಮೊದಲು ತಮಿಳ್ನಾಡಲ್ಲಿ ನಲವತ್ತೈದು ಪಿಚ್ಚರ್ ಮಾಡಿದ್ದೀನಿ ನಾನು ಹೀರೋ ಆಗಿ ತಮಿಳಲ್ಲಿ ತೆಲುಗು ನನ್ನ ನಡೆಸಲು ಮಾಡಿದ್ದೀನಿ ಬಟ್ ಈ ಥರ ಆ ಥರ ಅಗತ್ಯಗಳೇ ಇಲ್ಲ ಬರೀ ಕನ್ನಡದಲ್ಲಿ ನಿಯತ್ತಾಗಿ ಒಂದು ಫಿಲ್ಮ್ ಮಾಡಿದ್ರೆ ನೀವು ಗ್ಲೋಬಲ್ ಸ್ಟಾರ್ ಆಗ್ಬೋದು ಕೇಳಿ ಕೇಳಿ ನನಗೆ ನನಗೂ ಭಾಳ ಖುಷಿ ಕೊಟ್ಟಿದೆ ಅದು ಪ್ರೇಮ್ ಪ್ರೇಮ್ ಬಂದು ತುಂಬ ಪ್ಯಾಷನೆಟ್ ಫಿಲ್ಮ್ ಮೇಕರ್ ಸರ್ ನಾನು ಅವ್ರನ್ನ ಯಾವಲ್ಲಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ ಜೋಗಿ ಫಿಲ್ಮ್ ಚೆನ್ನಾಗಿ ಇದೆ ನಾನು ಜೋಗಿ ಬಂದು ಮೈಸೂರು ಥಿಯೇಟ್ರಲ್ಲಿ ನೋಡಿ ಇಮಿಡಿಯಟ್ ಶಿವಣ್ಣನಿಗೆ ಫೋನ್ ಮಾಡಿದ್ದು ಪ್ರೇಮ್ ಹತ್ರ ಮಾತಾಡಿದಲ್ಲಿ ನಾನು ನೆನಪಿದ್ದು ಆ ಟೈಮಿಂದ ಬಟ್ ಅವ್ರ ಡೈರೆಕ್ಷನ್ ವರ್ಕ್ ಮಾಡಿರಲಿಲ್ಲ ವೆರಿ ಪ್ಯಾಷನೆಟ್ ಫಿಲ್ಮ್ ಮೇಕರ್ ಅಲ್ಲಿ ಕೆ ಡಿ ಅವ್ರು ಒಂದೊಂದು ಫ್ರೇಮು ಭಾಳ ಪ್ರೀತಿಯಿಂದ ತೆಗಿತಾ ಇದ್ದಾರೆ ಮುಗಿತಾ ಬಂತು ನನ್ನ ರೋಲು ಅಂದರೆ ಎರಡು ಭಾಗದಲ್ಲಿ ಮಾಡ್ತಿದ್ದಾರೆ ಆ ಮೊದಲನೇ ಭಾಗದಲ್ಲಿ ಇನ್ನೂ ಒಂದು ಒಂದು ಸಾಂಗ್ ಇದೆ ಅಷ್ಟೇ ಬ್ಯಾಲೆನ್ಸ್ ಮಿಕ್ಕಿದೆಲ್ಲ ಮುಗಿದಿದೆ ಆ್ಯಂಡ್ ಮಾಡಿದಷ್ಟು ನನಗೆ ಖುಷಿ ಕೊಟ್ಟಿದೆ ಅಲ್ವಾ ಭಾಳ ಖುಷಿ ಕೊಟ್ಟಿದೆ ಹೌದು ಆ ಡೈಜಿಲಿ ಈಗ ಅನಂತ್ನಾಗ್ ಅವ್ರದ್ದು ನಾನಿನ್ನ ಬಿಡಲಾರೆ ಅಂತ ಒಂದು ಫಿಲಮ್ ಇತ್ತು ನನಗದು ಭಾಳ ಇಷ್ಟ ಯೂಶ್ವಲಿ ಈಗ ಆಪ್ತಮಿತ್ರ ಆಗಲಿ ಅಥವಾ ಬೈರಾದೇವಿ ಆಗಲಿ ಇದೆಲ್ಲ ಏನು ಅಂದರೆ ಹೆಣ್ಣು ದೆವ್ವ ನೋಡಿರ್ತೀರಿ ನೀವು ಈ ಗಂಡು ದೆವ್ವ ಬಂದು ಒಂದು ಗಂಡಸು ಒಳಗೆ ಬರೋದು ಅನ್ನೋದು ನಾನು ನೋಡಿದ್ದು ನಾನೇನು ಬಿಡಲಾರೆ ಅಲ್ಲಿ ಮಾತ್ರ ಅದಾದ್ಮೇಲೆ ಹೀರೋ ಒಳಗೆ ದೆವ್ವ ಬಂದಿಲ್ಲ ಅದು ದೈಜಿಯಲ್ಲಿ ಬರೋ ಚಾನ್ಸ್ ಇದೆ ಅದು ಬಂದು ಯಾವಾಗಲೂ ಹೆಣ್ಮಕ್ಳನ್ನ ಅಟ್ಯಾಕ್ ಮಾಡ್ತಿದ್ದೋ ದೈಜಿಲದು ಗಂಡಸನ್ನು ಅಟ್ಯಾಕ್ ಮಾಡುತ್ತೆ ಹಾಗಾಗಿ ಅವ್ನು ಆಗ್ತಾನೆ ಅನ್ನೋದು ಒಂದು ಪೋರ್ಷನ್ನು ಅದರ ಲುಕ್ಕೇ ನೀವು ನೋಡಿರೋದು ನನಗೆ ಆಕ್ಚುಲಿ ನನಗೆ ನನಗೆ ಮಾತ್ರ ಅಲ್ಲ ನಮ್ಮ ಮಕ್ಕಳು ನಾನು ಹಾಗೆ ಬೆಳೆಸಿದ್ದೀನಿ ನಾನು ನಿಮ್ಮೆಲ್ರಿಗೂ ಅದನ್ನೇ ಹೇಳ್ತೀನಿ ದಯವಿಟ್ಟು ಯಾರ್ದಕ್ಕೆ ಹೆದ್ರು ಎಲ್ಲರೂ ನಂಚ ನಾನು ಸ್ಕೂಲ್ಗೂ ಕಾಲೇಜ್ಗೆಲ್ಲ ಹೋಗ್ತಿಲ್ಲ ಎಲ್ಲರೂ ಅದನ್ನೇ ಹೇಳೋದು ಹೆದರೋ ಅಂಥದ್ದು ಏನಿಲ್ಲ ರೀ ಅರ್ಥ ಮಾಡ್ಕೊಳ್ಳೋದು ತುಂಬ ಇದೆ ಅಷ್ಟೇ ಎಸ್ ಬಟರ್ಫ್ಲೈ ಹೇಳಿ ಮಾಡಾಯಿತು ನಾನು ಫಿಲಮ್ ಮಾಡಾಯಿತು ಸೆನ್ಸಾರ್ ಮಾಡಾಯಿತು ಅದನ್ನು ಅವ್ರಿಗೆ ಕೊಟ್ಟಾಯಿತು ಫಿಲಮ್ ರಿಲೀಸ್ ಆಗಿಲ್ಲ ಅಷ್ಟೇ ಅದು ಕನ್ನಡದಲ್ಲೂ ಮಾಡಿದ್ದೀನಿ ತೆಲುಗು ನಾನೇ ಡೈರೆಕ್ಟ್ ಮಾಡಿದ್ದೀನಿ ಬಟ್ ಕಾರಣಾಂತರಗಳಿಂದ ಅದೆಲ್ಲ ಆಗುತ್ತೆ ಸಿನಿಮಾದಲ್ಲಿ ಅದು ಏನಾಗಿದೆ ನಂಗೆ ಗೊತ್ತಿಲ್ಲ ನನ್ನ ಕೆಲಸ ಅಂತ ಮುಗಿದಿದೆ ಅಂಡ್ ಬಹಳ ಚೆನ್ನಾಗಿ ಬಂದಿದೆ ಪಿಚ್ಚರ್ ಎರಡು ಪಿಚ್ಚರ್ ಇಲ್ಲ ನಾವು ನಂಬ್ತೀವಿ ಬಿಡೋದು ಅಂತ ಒಂದು ಕುತೂಹಲ ಅಂತೂ ಇದೆ ಸರ್ ನನಗೂ ಇದೆ ಅದು ಈ ತರ ಜೀವನದಲ್ಲಿ ಎಲ್ಲೂ ನಾವು ಅಂದ್ಕೊಂಡಂಗೆ ನಡೆಯೋದಿಲ್ಲ ಫಸ್ಟ್ ಆಫ್ ಆಲ್ ಕ್ಲಿಯರಾಗಿ ಅರ್ಥ ಮಾಡ್ಕೊಂಬಿಡಿ ನಾವು ಏನೇನೋ ಪ್ಲ್ಯಾನ್ ಮಾಡ್ತೀವಿ ಅದೆಲ್ಲವೂ ಜೀವನ ಅದೆಲ್ಲ ರಜಾ ಇನ್ನೊಂದಿದೆ ಅಂತ ಏನೋ ನಡೆಯುತ್ತೆ ಅದೊಂದು ಸೊ ಕೆಲವು ವಿಷಯಗಳನ್ನ ನಾವು ಏನೇ ಮಾಡಿದ್ರೆ ಯಾಕೆ ಹಿಂಗೆ ಉಲ್ಟಾಗುತ್ತೆ ಅಂತ ಸೊ ಏನೋ ಒಂದು ನಮ್ಗೆ ಗೊತ್ತಿಲ್ಲದೆ ಏನೋ ಇದೆ ಅದು ನೀವು ಏನು ಬೇಕಾದ್ರೆ ಕರೀರಿ ಆ ಥರ ಒಂದು ರಹಸ್ಯ ಇದೆ ಜೀವನದಲ್ಲೇ ಒಂದು ರಹಸ್ಯ ಇದೆ ಆ ಥರ ಒಂದು ರಹಸ್ಯ ಅಷ್ಟೇ ಅದು ಹಾಗಾಗಿ ಅದೇ ನಮ್ಗೆಲ್ರಿಗೂ ಇಂಟ್ರೆಸ್ಟ್ ಇರೋದೇ ಅದೇ ಸರ್ ಅದೇ ಭೈರಾದೇವಿಯ ಕೋರು ಅದೇನೇ ಕೆಲವು ವಿಷಯಗಳೇ ನಂಬ್ತಿರೋ ಇರ್ತೀವೋ ಅಲ್ಲ ಬೇರೆ ವಿಷಯ ಅದು ವೈಯಕ್ತಿಕವಾಗಿ ಅದು ಬಟ್ ನೀವು ಥಿಯೇಟ್ರಲ್ಲಿ ಹೋದಾಗ ಆ ಕಥೆಯಲ್ಲಂತೂ ಬಹಳ ಮುಖ್ಯವಾದ ವಿಷಯ ಆಗುತ್ತೆ ಆ ಕತೆ ಒಳಗೆ ಹೋದಾಗ ನೀವು ಅದನ್ನು ನಂಬೇ ನಂಬ್ತೀರಿ ಆ ಥರ ತಗೊಂಡೋಗಿದ್ದಾರೆ ಡೈರೆಕ್ಟರ್ ಡೆಫಿನೆಟ್ ಆಗಿ ಇಷ್ಟೀ ಯಾವುದೋ ಹಿಂದಿ ಫಿಲ್ಮ್ಸ್ ತ್ರೀ ಅಂತ ಟೂ ಅಂತ ಬಂದು ಅದು ಸೆವೆನ್ ಹಂಡ್ರೆಡ್ ಕ್ರೋರ್ಸ್ ಅಂತಲೇ ಕೇಳ್ಬಿಟ್ಟೆ ನಾನು ಸೊ ಒಂದೊಂದು ಪೀರಿಯಡಲ್ಲಿ ಸರ್ ಜನ ಒಂದು ವಿಷಯನ ಇಷ್ಟಪಡ್ತಾರೆ ಯಾವುದೋ ಕಾರಣಕ್ಕೆ ಈಗ ಒಂದು ಹತ್ತು ವರ್ಷದಿಂದ ಸೂಪರ್ ಹಿಟ್ಟಾಗಿದ್ದು ಒಂದು ಕತೆ ಇರ್ಬೋದು ಬಟ್ ಈ ಕಾಲಕ್ಕೆ ಜನಕ್ಕೆ ಆ ಮೂಡಲೇ ಇರಲ್ಲ ಜನ ಯಾವುದೋ ಒಂದು ಕಾರಣಕ್ಕೆ ಜನ ಈಗ ಈ ಹಾರರ್ನ ಇಷ್ಟಪಡ್ತಾ ಇದ್ದಾರೆ ದೇವರು ಸಮಸ್ ಸಂಬಂಧಪಟ್ಟದ ವಿಷಯ ಇಷ್ಟಪಡ್ತಿದ್ದಾರೆ ಈ ಥರ ವಿಷಯಗಳು ಮತ್ತೆ ಮತ್ತೆ ಹಿಟ್ಟಾಗಿದೆ ಎಲ್ಲ ಹಿಟ್ ಆಗ್ತಾ ಇದೆ ಈವನ್ ಇನ್ ಇಂಗ್ಲೀಷ್ ಹಾರರ್ ಫಿಲ್ಮ್ಸ್ ರಾಕಿಂಗ್ ಈಗ ಹಾಗಾಗಿ ಒಂದು ಒಳ್ಳೆಯ ನಿರೀಕ್ಷೆ ಇದೆ ಅಷ್ಟೇ ಏ ನಾನು ನಾನು ಮೋಸ್ಟ್ ಆಫ್ ದಿ ಫಿಲ್ಮ್ ಶೂಟ್ ಮಾಡಿದ್ರೆ ಅವ್ರ ಮನೆಯಲ್ಲಿ ನಮ್ಮ ಮನೆಯಾಗ ಅವ್ರ ಮನೆಯಲ್ಲೇ ಶೂಟ್ ಮಾಡಿದ್ರು ನಾವು ಹಾಗಾಗಿ ಅವ್ರನ್ನ ಅಲ್ಲಿ ಅವರು ಎಲ್ಲರೂ ರಿಸೀವ್ ಮಾಡೋ ರೀತಿಯಾಗಲಿ ಅವ್ರು ಕೊಡುವಂಥ ಹಾಸ್ಪಿಟಾಲಿಟಿ ಆಗಲಿ ಭಾಳ ಇಷ್ಟ ಆಯ್ತು ನನಗೆ ಅವ್ರ ಸ್ವಭಾವ ಭಾಳ ಭಾಳ ಹಿತವಾಗಿದೆ ಆ್ಯಂಡ್ ನಟಿಯಾಗಿ ಆಫ್ಕೋರ್ಸ್ ನಮ್ಗೆ ಗೊತ್ತೇ ಇದೆ ಏನು ಡ್ಯಾನ್ಸ್ ಮಾಡ್ತಾರೆ ಓ ಗಾಡ್ ಎಂಥ ಡ್ಯಾನ್ಸರ್ ಅವರು ಆ ಡ್ಯಾನ್ಸ್ ಅವಕಾಶ ಈ ಫಿಲ್ಮಲ್ಲೂ ಎರಡು ಸಾಂಗ್ ಇದೆ ಅನಿಸುತ್ತೆ ಹಾಗಾಗಿ ಅವರ ನೃತ್ಯ ಆಗಲಿ ನಟನೆ ಆಗಲಿ ಅವರ ಲುಕ್ಸ್ ಆಗಲಿ ಎಲ್ಲವೂ ಬೈರಾದಿವಿ ಕರೆಕ್ಟ್ ವೆಹಿಕಲ್ ಆಗಿರುತ್ತೆ ಅನ್ಸುತ್ತೆ ಎಲ್ಲ ನೋಡೋರ ದೃಷ್ಟಿ ರೀ ನಾವೇನೋ ಸುಮಾರಾಗಿ ಕಾಣ್ತೀವಿ ಕಾಣ್ತಿವ ಕಾರಣ ನಿಮ್ಮ ದೃಷ್ಟಿ ಚೆನ್ನಾಗಿದೆ ಅಷ್ಟೇ ಥ್ಯಾಂಕ್ ಯು ಹೌದೌದು ಅದೇನೋ ಟ್ರೈ ಮಾಡ್ತಾ ಇರ್ತೀನಿ ನಾನು ಅದೇನೋ ಅನ್ನಿಸ್ತು ಆ ಗ್ಯಾಂಗ್ ಸಿಕ್ಕಿದ್ರು ಏನೋ ಟ್ರೈ ಮಾಡೋಕ್ಕೂ ತುಂಬ ಹೇಳ್ತಾಯಿದ್ರು ಟೈಮ್ ಸಿಕ್ತು ಕರೆಕ್ಟಾಗಿ ಗ್ಯಾಪ್ ಇತ್ತು ಎರಡು ಶೂಟಿಂಗ್ ಮಧ್ಯೆ ಹಾಗಾಗಿ ಟ್ರೈ ಮಾಡಿದ್ವಿ ಆ್ಯಂಡ್ ನಾನು ಅದನ್ನೇ ಹೇಳಿದ್ದೆ ನಾನು ನಾನು ಇಲ್ಲಿವರೆಗೂ ನೋಡದೇ ಇರೋ ರಮೇಶ್ ಬೇಕು ಒಂದು ಸರ್ಪ್ರೈಸ್ ಇರಬೇಕು ಅಂದರೆ ಜನ ಸರ್ಪ್ರೈಸ್ ಆಗೋದಿಲ್ಲ ನಾನೇ ಸರ್ಪ್ರೈಸ್ ಆಗಬೇಕು ನಾನು ಮಾಡೋಂಥ ವಿಷಯಗಳು ಅಥವಾ ಅದ್ರ ಬಗ್ಗೆ ಹಾಗಾಗಿ ಆ ಹುಡುಗರು ಬಿಟ್ಟಿದ್ದೆ ಏನೋ ಹೊಸ್ದಾಗಿ ಟ್ರೈ ಮಾಡಿ ಅಂತ ಸೊ ಅವರು ಡಿಸೈನ್ ಮಾಡಿದ ಕಾಸ್ಟ್ಯೂಮ್ಸ್ ಆಗಲಿ ತೆಗೆದಿದ್ದ ಶಾರ್ಟ್ಸ್ ಆಗಲಿ ಎಲ್ಲ ಡಿಫ್ರೆಂಟ್ ಆಗಿತ್ತು ಐ ವೆಂಟ್ ಇಲ್ಲ ಇಲ್ಲ ಬಿಗ್ ಬಾಸ್ ಎಷ್ಟು ಚೆನ್ನಾಗಿ ಮಾಡ್ತೀರೋ ಸುದೀಪ್ ಅವರು ಆಗ ಆಂಕರ್ ಅದ್ಭುತವಾಗಿ ಮಾಡ್ಕೊಂಡು ಬರ್ತಾ ಇದಾರೆ ಅದೆಲ್ಲ ಏನು ಮಾತುಕತೆ ನಡೆದಿಲ್ಲ ನಮ್ಮ ಹತ್ರ ಯಾರು ಯಾವತ್ತೂನು ಬಂದಿಲ್ಲ ನಮ್ಮ ಸೆಕ್ಟರ್ ಬೇರೆ ನಾನು ಮಾಡ್ಕೊಂಡ್ ಬಂದ ವೀಕೆಂಡ್ ಹೊತ್ತು ರಮೇಶ್ ಇರ್ಬೋದು ನಾನು ಹದಿನೈದು ವರ್ಷದಿಂದ ಶೋಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಪ್ರೀತಿಯಿಂದ ರಮೇಶ್ ಆಯ್ತು ರಾಜಾರಾಣಿ ರಮೇಶ್ ಆಯ್ತು ಕನ್ನಡದ ಕೋಟೆ ಅಧಿಪತಿ ಆಯಿತು ವೀಕೆಂಡ್ ವಿತ್ ರಮೇಶ್ ಐದು ಸೀಸನ್ ಆಯಿತು ಈಗ ಮಹಾನಟಿ ಆಯಿತು ಹಾಗೆ ನಾನು ನನ್ನ ರೂಟಲ್ಲಿ ಹೋಗ್ತಾ ನಾ ಈಗ ಆಫರ್ ನನಗೇನು ಬಂದಿಲ್ಲ ಗೊತ್ತಿಲ್ಲ ಜನ ಎಲ್ಲರೂ ಕೇಳ್ತಾನೆ ಇದ್ದಾರೆ ಅದು ಚಾನೆಲ್ಗೆ ಬಿಟ್ಟಿದ್ದು ಈಗ ನಾವು ಆಲ್ರೆಡಿ ಮಹಾನಟಿ ಬೇರೆ ಶುರು ಮಾಡಿದ್ದೀವಿ ಸೊ ನೋಡಬೇಕು ಸರ್ಕಾರಗಳು ಚೇಂಜ್ ನೀವು ಪಾತ್ರ ಪ್ರತಿಯೊಬ್ಬ ಮೂಲಕ ಇಂಪ್ಯಾಕ್ಟ್ ಮಾಡ್ತಾನೆ ಅದೇ ಅದೇ ಇಪ್ಪತ್ತು ವರ್ಷ ಅಲ್ಲ ಇನ್ನು ಇಪ್ಪತ್ತು ವರ್ಷ ಆದ್ರೂ ಕೆಲವು ಸತ್ಯಗಳು ಕೆಲವು ಸತ್ಯಗಳಾಗಿ ಉಳಿಯುತ್ತೆ ಇಪ್ಪತ್ತು ವರ್ಷ ಮಾತ್ರ ಅಲ್ಲ ಶತಮಾನಗಳಿಂದ ಕೆಲವು ವಿಷಯಗಳು ಈಗ ನನ್ನ ಮುಂದೆ ಕೂಡ ಹೇಳ್ತಿದ್ದೆ ಹಾ ಸತ್ಯ ಹರಿಶ್ಚಂದ್ರ ನಾವು ನೋಡುವಂತಹ ಕನ್ನಡ ಸಿನಿಮಾ ಎಷ್ಟು ಹಳೇದದು ಅದರ ಅದರ ಏನಾದ್ರು ತಾಯಿಗೆ ಕೊಟ್ಟಿದ ಮಾತನ್ನ ಉಳಿಸ್ಕೋಬೇಕು ಅನ್ನೋದು ಕೆ ಜಿ ಎಫ್ ಅಲ್ಲಿತ್ತು ಹರಿಶ್ಚಂದ್ರ ಹರಿಶ್ಚಂದ್ರ ಅಲ್ಲೂ ಕೊಟ್ಟಿದ್ದು ಮಾತ್ರ ಉಳಿಸ್ಕೋಬೇಕು ಅಂತ ಕೆಲವು ಸತ್ಯಗಳು ಶಾಶ್ವತ ಸರ್ ಕೊಟ್ಟಿದ್ದು ಮಾತ್ರ ಉಳಿಸ್ಕೋಬೇಕು ಅದು ಹರಿಶ್ಚಂದ್ರಾಲ್ ಹೇಳಿದಾಗಲೂ ಹಿಟ್ಟು ಕೆ ಜಿ ಎಫ್ ಅಲ್ಲಿ ಹೇಳಿದಾಗಲೂ ಹಿಟ್ಟು ಅದೇ ಥರನೇ ಕೆಲವು ವಿಷಯಗಳು ಯಾಕೆ ಒಂದು ಆಪ್ತಮಿತ್ರ ಹಿಟ್ಟಾಗುತ್ತೆ ಯಾಕೆ ಬೈರಾದ ಈ ಬಗ್ಗೆ ನಮ್ಗೆ ಹೋಪ್ ಇದೆ ಅಂದರೆ ಓ ಹೇಳ್ತಿರೋ ವಿಷಯಗಳೆಲ್ಲ ಆ ಸರ್ವಕಾಲದ ಸತ್ಯಗಳು ಅದಲ್ಲ ಅದಲ್ಲೇವ್ರಿ ನಾ ಮೊದಲಿಂದ ಹೇಳೋದು ಮಾಡೋದು ಎಲ್ಲವನ್ನೂ ಮನಸ್ಫೂರ್ತಿಯಾಗಿ ಮಾಡಿ ಸರ್ ಅರ್ಧ ಮನಸ್ಸಲ್ಲಿ ಎಲ್ಲ ಮಾಡಲೇಬೇಡಿ ಹಂಗೆ ಹೊಡಿರಿ ಸಿಕ್ಸರು ಮಾಡಿದ್ದೆಲ್ಲ ನಾನು ಹೇಳ್ತೀನಿ ನಾನು ಹತ್ತು ಕೋಟಿ ಪಿಚ್ಚರ್ ಮಾಡಿದ್ರು ಸರಿ ನೂರು ಕೋಟಿ ಪಿಕ್ಚರ್ ಮಾಡೋದು ಸರಿ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಆಗಿದ್ರು ಸರಿ ಅಷ್ಟೇ ಎಫರ್ಟ್ ಹಾಕ್ತೀನಿ ಅಷ್ಟೇ ಪ್ರೀತಿಯಿಂದ ಮಾಡ್ತೀನಿ ಇದು ಹತ್ತು ಕೋಟಿ ಪಿಚ್ಚರ್ ಮಾಡೋದು ಜಾಸ್ತಿ ಆಯ್ ಗಮನ ಕೊಡೋದು ಇದು ಬರೀ ಇನ್ಸ್ಟಾಗ್ರಾಮ್ ಪೋಸ್ಟನ್ನು ತಳ್ಳಾಕೋದು ಹಂಗೆಲ್ಲ ಮಾಡೋದೇ ಇಲ್ಲ ನಾನು ಹಾಗಾಗಿ ಮಾಡೋದನ್ನೆಲ್ಲ ಪ್ರೀತಿಯಿಂದ ಮಾಡಿ ಎಲ್ಲವೂ ಸರ್ ಎಲ್ರಿಗೂ ಸಮಸ್ಯೆ ಇದೆ ಸರ್ ನಾನು ಮೊನ್ನೆ ಇನ್ನೊಂದು ಕಡೆ ಕೊಡೋದನ್ನು ಹೇಳಿದೆ ಬ್ಯೂಟಿಫುಲ್ ಲೈನ್ ಅದು ಕಾಲ್ ಯುಮ್ ಹೇಳಿದ್ರು ಸ್ವರ್ಗದಲ್ಲಿ ಇರುವಂತ ಎಲ್ಲ ಮರಗಳ ಬೇರುಗಳು ನರಕದಲ್ಲಿ ಇರುತ್ತೆ ಅಂತ ಬೇರು ನರಕದಲ್ಲಿ ಇರ್ಬೋದು ಸರ್ ಮರ ಸ್ವರ್ಗದಲ್ಲಿ ಇರುತ್ತೆ ಯಾರಿಗೂ ಅವಮಾನ ಆಗಿಲ್ಲ ಯಾರಿಗೂ ಬೇಜಾರಾಗಿಲ್ಲ ಯಾರು ತೊಂದರೆಗಳಿಲ್ಲ ಯಾರು ಸಮಸ್ಯೆಗಳಿಲ್ಲ ಅದೆಲ್ಲ ಎಲ್ಲಿ ನರಕದಲ್ಲಿ ಇರಲಿ ನೀವು ಬನ್ನಿ ಹೂ ಬಿಡಿ ಸ್ವರ್ಗದಲ್ಲಿ ಅದನ್ನೆಲ್ಲ ವೈಯಕ್ತಿಕ ಗೋಳುಗಳು ಎಲ್ರಿಗೂ ಇದ್ದಿದ್ದೆ ಗುದ್ದಾಟಗಳು ಗೋಳಾಟಗಳು ಎಲ್ಲರೂ ಲೈಫಲ್ಲಿದೆ ಇದೆ ಯಾರು ಎಸ್ಕೇಪ್ ಮಾಡೋಕ್ಕಾಗಲ್ಲ ಅದೆಲ್ಲ ನರಕ ಬೇರೆ ಇದ್ರು ಬಡಿರಿ ಸಿಕ್ಸರು ಬೇರೆ ಫಾರ್ ಕಮಿಂಗ್ ರೀ ಸಾರಿ ಇಲ್ಲಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಕ್ ಜಾಗವೂ ಇಲ್ಲ ಗೊತ್ತಿರಲಿಲ್ಲ ಇದು ಅರ್ಜೆಂಟ್ ಆಗಾಯ್ತು ಹ್ಯಾಪಿ ಈ ತರ ನಾನೇ ಅಂಕೊಳ್ತಿದ್ದೆ ಬರ್ತ್ಡೇ ಇದನ್ನ ಯಾರನ್ನೂ ಪ್ರೆಸ್ನೆಲ್ಲ ಮೀಡಿಯಾ ಮೀಟ್ ಮಾಡಕ್ ಅಂತ ತುಂಬಾ ಉಪಕಾರ ಆಯ್ತು ಥ್ಯಾಂಕ್ ಯು ವೆರಿ ಮಚ್ ಹೇಳಿ ಸರ್ ಏನು ಓಕೆ ಒಂದು ದರ್ಶನ್ ಬಗ್ಗೆ ಎಷ್ಟು ದಿನ ಮಾತಾಡಿಲ್ಲ ಓಕೆ ಎಲ್ರು ಇಲ್ಲಿ ಬಂದಿದ್ದೀರಾ ನಾನು ಯೂಶಲಿ ಈ ತರ ವಿಷಯಗಳು ಮಾತಾಡಕ್ಕೆ ಹೋಗಲ್ಲ ಬಟ್ ಏನಿವೆ ಇಲ್ಲಿ ಇಲ್ಲಿ ಮೂರು ದರ್ಶನ್ ಇದಾರ್ರಿ ಒಬ್ರು ನೆನ್ನೆ ದರ್ಶನ್ ಅಂದರೆ ನಮ್ಗೆ ಬಹಳ ಮಜಾ ಕೊಟ್ಟಂತಹ ಸೂಪರ್ ಸ್ಟಾರ್ ಅವರ ಚಿತ್ರಗಳು ಫ್ಯಾಂಟಾಸ್ಟಿಕ್ ದರ್ಶನ ನಾನು ವೀಕೆಂಡ್ ರಮೇಶ್ ಸೇರಲ್ಲಿ ಕೂತು ಆ ದರ್ಶನ ಒಬ್ರು ಅವರು ನೆನ್ನೆಯ ದರ್ಶನ ಒಬ್ಬರು ಇದ್ದಾರೆ ಇವತ್ತಿನ ದರ್ಶನ ಒಬ್ಬರು ಇದ್ದಾರೆ ನಮ್ಮೆಲ್ಲರೂ ಸ್ವಲ್ಪ ಬೇಜಾರಾಗಿದೆ ಈ ಘಟನೆಯಿಂದ ಒಂದು ದೊಡ್ಡ ತಪ್ಪಾಗಿದೆ ಆ ತಪ್ಪಿಗೆ ಆಗಬೇಕಾದ ಸಾಕ್ಷಿ ಆ ತಪ್ಪನ್ನು ಯಾರು ಮಾಡಿದಾರೋ ಆ ವ್ಯಕ್ತಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ಕಾನೂನು ಅದಾಗುತ್ತೆ ಬಟ್ ಇದೆಲ್ಲದಕ್ಕಿಂತ ದರ್ಶನ ಇದ್ದಾರೆ ಅವರು ನಾಳೆಯ ದರ್ಶನ ಆ ನಾಳೆಯ ದರ್ಶನ ಇದ್ದಾರಲ್ಲ ಓಕೆ ಈ ಈ ಸಮಸ್ಯೆಯಿಂದ ಹೊರ ಬಂದಾಗ ಅದಕ್ಕೆ ಏನಾದ್ರು ಶಿಕ್ಷೆ ಇದ್ದರೆ ಅದನ್ನು ಅನುಭವಿಸಿ ಹೊರಗೆ ಬಂದಾಗ ಆ ನಾಳೆಯ ದರ್ಶನ ಏನು ಮಾಡ್ತಾರೆ ಅನ್ನೋದು ಭಾಳ ಭಾಳ ಇಂಟ್ರೆಸ್ಟಿಂಗ್ ಈಗ ಲೈಫಲ್ಲಿ ನಾನು ಮುಂಚೆನೇ ಹೇಳಿದ್ದೀನಿ ನೋ ಯು ಟರ್ನ್ ಅನ್ನೋ ಬೋರ್ಡ್ ಇರೋದು ರಸ್ತೆಯಲ್ಲಿ ಮಾತ್ರ ಲೈಫಲ್ಲಿ ಆ ಬೋರ್ಡ್ ಇಲ್ಲ ಲೈಫಲ್ಲಿ ಯಾವ ಬೇಕಾದ್ರೂ ಯು ಟರ್ನ್ ಮಾಡಿ ನೀವು ಏನು ಬೇಕಾದ್ರೂ ಮಾಡ್ಬೋದು ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳೆಲ್ಲ ದಾಟಿ ಈ ಶಿಕ್ ಈ ತಪ್ಪಿಗೆ ಹಾಕ್ಬೇಕಾದ ಶಿಕ್ಷೆ ಹಾಗೇ ಆಗುತ್ತೆ ಅದು ನಿಯಮ ಕೂಡ ದಟ್ ಇಸ್ ಟ್ರೂ ಬಟ್ ಇದೆಲ್ಲ ಆದಮೇಲೆ ಒಂದು ಚಾನ್ಸ್ ಇದೆ ಟು ಕರೆಕ್ಟ್ ಆ್ಯಂಡ್ ನೀನು ಆ ಒರಿಜಿನಲ್ ನೆನ್ನೆಯ ದರ್ಶನ ಮತ್ತೆ ನಮ್ಮ ಮನಸ್ಸಲ್ಲಿ ವಾಪಸ್ ಬರೋ ಥರ ಚಾನ್ಸಸ್ ಇರುತ್ತೆ ಅದು ನಾಳೆ ಕಾದು ನೋಡೋಣ ಆ ದರ್ಶನ ಏನು ಮಾಡ್ತಾರೆ ಅನ್ನೋದೇ ನನಗೀಗ ಬಟ್ ಇವತ್ತಿನ ಮಟ್ಟಿಗೆ ಇಸ್ರೇಲಿ ಪ್ರೈಮ್ ಮಿನಿಸ್ಟರ್ ಒಂದ್ಸಲ ತುಂಬ ಒಳ್ಳೆಯ ಮಾತು ಹೇಳಿದ್ರು ಅವರು ಅವ್ರು ಹೇಳಿದ್ರು ಆಗ ಐ ಥಿಂಕ್ ಇಟ್ ವಾಸ್ ರೀಗನ್ ರೀಗನ್ ಯು ಎಸ್ ಪ್ರೆಸಿಡೆಂಟ್ ಆಗಿದ್ದರು ಅವರು ನಾಜಿ ಕ್ಯಾಂಪ್ ನೋಡೋಕೆ ಹೋಗ್ಬಿಟ್ರು ಇಸ್ರೇಲಿ ಪ್ರೈಮ್ಸ್ ಏನು ಸರ್ ನಿಮಗೆ ಗೊತ್ತಿರೋ ವ್ಯಕ್ತಿ ಇಂಥ ತಪ್ಪು ಮಾಡಿಬಿಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ರು ಗೊತ್ತಿರೋ ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಗೊತ್ತಿರೋ ವ್ಯಕ್ತಿ ಗೊತ್ತಿರೋ ವ್ಯಕ್ತಿಯಾಗಿರುತ್ತಾನೆ ಆ ತಪ್ಪು ತಪ್ಪಾಗಿರುತ್ತೆ ಆ ಗೊತ್ತಿರೋ ವ್ಯಕ್ತಿಯನ್ನೋ ಕಾರಣಕ್ಕೆ ಆ ತಪ್ಪಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ ಆ ತಪ್ಪು ಅಂತ ಒಂದೇ ಕಾರಣಕ್ಕೆ ನನಗೆ ಗೊತ್ತಿನೇ ಗೊತ್ತಿಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ ಅಂತ ಆ ಥರ ಒಂದು ಒಂದು ಬಹಳ ಇಕ್ಕಟ್ಟಾದ ಜಾಗದಲ್ಲಿ ಸಿಕ್ಕಾಕೊಂಡಿದ್ವಿ ಸಿ ಓಕೆ ರೈಟ್ ಥ್ಯಾಂಕ್ ಯು ಆಲ್ ಥ್ಯಾಂಕ್ ಯು ಆಲ್ ಥ್ಯಾಂಕ್ ಯು ಆಲ್ ಥ್ಯಾಂಕ್ ಯು ಆಲ್ ಬಾಯ್ಸ್ ಎಲ್ರು ಏನಾದ್ರು ಬಂತ ಗೊತ್ತಿಲ್ಲ ಹುಡುಗರ ಜೊತೆಗಿರಿ ಜೊತೆಗಿರಿ ಓಕೆ